ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಬಸವಣ್ಣವರ ವಚನದಲ್ಲಿ ಪಶುಗಳ ಗರ್ಭಧರಿಸುವಿಕೆ ಒಂದು ನಿಗೂಢ ವಿಶ್ಲೇಷಣೆಯನ್ನು ಕಾಣಬಹುದು. ಸಮಗ್ರ ವಚನ ಸಂಪುಟ ಒಂದು ವಚನ ಸಂಖ್ಯೆ ಅರವತ್ತಾರರಲ್ಲಿ ವಚನ ಈ ರೀತಿಯಾಗಿದೆ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಅಯನೋಹೋದಯ್ಯ, ನೀನೊಲಿದರೆ ವಿಷವು ಅಮೃತವ ಊಹೋದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದರಲ್ಲಿರ್ಪವು ಕೂಡಲ ಸಂಗಮ ದೇವ. ರಾಸುಗಳ ಗರ್ಭ ಫಲವತ್ತತೆಗೆ ಫರ್ಟಿಮೀನ್ ಪ್ಲಸ್ ಉತ್ಪನ್ನವು ಹಸುಗಳು ಗರ್ಭ ಧರಿಸದೇ ಇದ್ದಲ್ಲಿ ಸಹಕಾರಿ. ಅದರ ವೈಜ್ಞಾನಿಕತೆಯನ್ನು ಬಸವಣ್ಣವರ ವಚನದಲ್ಲಿ ಕಾಣಬಹುದು. ಹಸುಗಳು ಗರ್ಭ ಧರಿಸುವಿಕೆ ಒಂದು ನಿಗೂಢ ಎಂದು ಈಗಲೂ ಹೇಳಲಾಗುತ್ತದೆ. ಸದ್ಯದ ವೈಜ್ಞಾನಿಕ ಅರಿವಿನ ಪರಿಧಿಯಾಚೆ ಅನಿರೀಕ್ಷಿತಗಳು ಫಲಿಸುತ್ತವೆ. ಈ ಹಿನ್ನೆಲೆಯಲ್ಲಿ ಬಸವಣ್ಣವರು ಕಂಡುಕೊಂಡ ಸೋಜಿಗ ಸುಳ್ಳಲ್ಲ, ತೆಗೆದ ಉದ್ಗಾರ ಸಹಜವಾದದ್ದು. ಅದು ಬಸವಣ್ಣವರು ಸತ್ಯವನ್ನು ಪರಿಭಾವಿಸಿದ ರೀತಿ ವಚನದಲ್ಲಿ ತಿಳಿಸಿದ ದೇವರ ಕೃಪೆ ಎಂದರೆ ಈಗಿರುವ ವಿಜ್ಞಾನ ತಂತ್ರಜ್ಞಾನ ಮೀರಿದ್ದು ಎಂದು ಅರ್ಥೈಸಿದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ರಾಸುಗಳ ಗರ್ಭ ಫಲವತ್ತತೆಗೆ ಫರ್ಟಿಮೀನ್ ಪ್ಲಸ್ ಸಂಶೋಧನೆಯು ಈ ವಚನಕ್ಕೆ ಪೂರಕವಾಗಿದೆ ಎಂಬ ಭಾವನೆಯಾಗಿದೆ. ಹಸುಗಳು ಗರ್ಭ ಧರಿಸದೇ ಇದ್ದಲ್ಲಿ ಈ ಉತ್ಪನ್ನ ಸಹಕಾರಿ. ಎಂಟು ಮಂದಿ ವಿಜ್ಞಾನಿಗಳ ತಂಡದಿಂದ ಆವಿಷ್ಕಾರವಾಗಿದೆ. ಹೈನುಗಾರಿಕೆಯನ್ನು ಪ್ರಮುಖ ಕಸುಬಾಗಿಸಿಕೊಂಡ ರೈತರಿಗೆ ಲಾಭದಾಯಕವಾಗಿಸುವ ನಿಟ್ಟಿನಲ್ಲಿ ಪ್ರೌಢ ಹಸುಗಳಲ್ಲಿ ಕ್ಷೀಣಿಸಿದ ಗರ್ಭಧಾರಣೆ ಫಲವತ್ತತೆ ವೃದ್ಧಿಸಲು ನೆರವಾಗುವಂತೆ ರಾಷ್ಟ್ರೀಯ ಪ್ರಾಣಿ ಪೋಷಣೆ ಮತ್ತು ಶರೀರಶಾಸ್ತ್ರ ಸಂಸ್ಥೆ ಫರ್ಟಿಮೀನ್ ಪ್ಲಸ್ ಎಂಬ ಉತ್ಪನ್ನವನ್ನು ಸಂಶೋಧನೆ ಮೂಲಕ ಅಭಿವೃದ್ಧಿಪಡಿಸಿದೆ. ಪ್ರೌಢಾವಸ್ಥೆಗೆ ತಲುಪಿದ ಹಸುಗಳಲ್ಲಿ ಸಕಾಲಕ್ಕೆ ಗರ್ಭಧಾರಣೆಯಾಗದಿದ್ದಲ್ಲಿ ಅಥವಾ ಗರ್ಭಕೋಶ ಸಂಬಂಧಿತ ಕಾಯಿಲೆಯಿಂದಾಗಿ ಎರಡು ಮೂರು ವರ್ಷಗಳ ಕಾಲ ಗರ್ಭಧರಿಸದೆ ನಿಷ್ಫಲವಾಗಿದ್ದಲ್ಲಿ ಅಂತಹ ರಾಸುಗಳಿಗೆ ಪೂರಕವಾಗಿ ಈ ಉತ್ಪನ್ನ ನೆರವಾಗಲಿದೆ. ಈ ಸಂಸ್ಥೆಯ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಆರಂಗಸ್ವಾಮಿ ನೇತೃತ್ವದ ಎಂಟು ಮಂದಿ ವಿಜ್ಞಾನಿಗಳ ತಂಡವು ನಿರಂತರ ಎರಡು ವರ್ಷಗಳ ಸಂಶೋಧನೆ ಮೂಲಕ ರಾಸುಗಳಿಗೆ ಈ ವಿಶೇಷ ಉತ್ಪನ್ನವನ್ನು ತಯಾರಿಸಿ ಅಭಿವೃದ್ಧಿಪಡಿಸಿದೆ. ಸಾಮಾನ್ಯವಾಗಿ ಪೋಷಕಾಂಶವುಳ್ಳ ಆಹಾರದ ಕೊರತೆ, ಅಸಮತೋಲನ ಬೆಳವಣಿಗೆ, ಅಸ್ವಸ್ಥತೆ ಮೊದಲಾದ ಕಾರಣದಿಂದಾಗಿ ಹಸುಗಳಲ್ಲಿ ಸಂತಾನೋತ್ಪತ್ತಿ ಕ್ಷೀಣಿಸಿ ವೈಫಲ್ಯಗಳಾಗುತ್ತವೆ. ಆದರೆ ಫರ್ಟಿಮಿನ್ ಪ್ಲಸ್ ಕುಡಿಸುವುದರಿಂದ ರಾಸುಗಳು ದೈಹಿಕವಾಗಿ ದೇಹ ತೂಕ ಹೊಂದುವುದಲ್ಲದೆ ಸಂತಾನ ಫಲವತ್ತತೆಯನ್ನು ಹೆಚ್ಚಿಸಿಕೊಳ್ಳಲಿದೆ. ನಿಯಮಿತವಾಗಿ ಗರ್ಭಧರಿಸಿ ಕರು ಹಾಕುವ ಮೂಲಕ ರೈತರಿಗೆ ಹೆಚ್ಚು ವರದಾನವಾಗಲಿದೆ. ಫರ್ಟಿಮಿನ್ ಪ್ಲಸ್ ಉತ್ಪನ್ನವನ್ನು ಸತು, ಕಬ್ಬಿಣ, ತಾಮ್ರ ಸೇರಿದಂತೆ ಹಲವು ಪೋಷಕಾಂಶವನ್ನು ಬಳಸಿ ತಯಾರಿಸಲಾಗಿದೆ. ಪ್ರೌಢಾವಸ್ಥೆ ತಲುಪಿದ ಹಸುಗಳಿಗೆ ಕನಿಷ್ಠ ಅರವತ್ತರಿಂದ ತೊಂಬತ್ತು ದಿನಗಳವರೆಗೆ ಹಿಂಡಿ ರೂಪದಲ್ಲಿ ತಿನ್ನಿಸಬೇಕು. ಪ್ರತಿದಿನ ನೂರು ಗ್ರಾಮನಷ್ಟು ನೀಡಬೇಕು. ಎರಡು ತಿಂಗಳವರೆಗೆ ಆಹಾರವಾಗಿ ನೀಡಿದಲ್ಲಿ ಇದರ ಖರ್ಚು ಅಂದಾಜು ನಾಲ್ಕುನೂರ ಇಪ್ಪತ್ತು ರೂಪಾಯಿ ಆಗಲಿದೆ ಎನ್ನುತ್ತಾರೆ ಸಂಸ್ಥೆಯ ವಿಜ್ಞಾನಿಗಳು. ದೊಡ್ಡಬಳ್ಳಾಪುರ ತಾಲೂಕಿನ ಎಸ್ ನಾಗೇನಹಳ್ಳಿ, ಗಂಗಸಂದ್ರ, ಲಕ್ಷ್ಮೀದೇವಪುರ ಸೇರಿದಂತೆ ವಿವಿಧ ಹತ್ತು ಹಳ್ಳಿಗಳ ರಾಸುಗಳಲ್ಲಿ ಈ ರೀತಿಯ ಸಮಸ್ಯೆಗಳು ಕಂಡು ಬಂದಾಗ ಫರ್ಟಿಮಿನ್ ಪ್ಲಸ್ ಉತ್ಪನ್ನವನ್ನು ಪ್ರಾಯೋಗಿಕವಾಗಿ ಬಳಸಿದಾಗ ಯಶಸ್ವಿಯಾಗಿದೆ. ರೈತರಿಂದಲೂ ಉತ್ತಮ ಸ್ಪಂದನೆ ಸಿಕ್ಕಿದೆ. ಕರ್ನಾಟಕ ಜತೆಗೆ ಆಂಧ್ರ ಪ್ರದೇಶ, ತಮಿಳುನಾಡು ರಾಜ್ಯಗಳಲ್ಲಿಯೂ ಇದರ ಬಳಕೆಯಾಗುತ್ತಿದ್ದು, ಹೈನುಗಾರರು ಉತ್ತಮ ಫಲಿತಾಂಶದ ಬಗ್ಗೆ ತಿಳಿಸಿದ್ದಾರೆ ಎಂದು ಸಂಸ್ಥೆಯ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಗಿರಿಧರ್ ಮಾಹಿತಿ ನೀಡಿದ್ದಾರೆ. ಭಾರತೀಯ ಕೃಷಿ ಸಂಶೋಧನಾ ಮಂಡಳಿಯಿಂದ ಉತ್ಪನ್ನವು ಪ್ರಮಾಣೀಕೃತಗೊಂಡಿದೆ. ಸದ್ಯ ಉತ್ಪನ್ನ ಸಂಸ್ಥೆಯಲ್ಲಿ ಮಾತ್ರ ದೊರೆಯುತ್ತಿದ್ದು, ಪ್ರತಿ ಕೆಜಿ ನೂರು ರೂಪಾಯಿ ದರದಲ್ಲಿ ಹೈನುಗಾರರಿಗೆ ಮಾರಾಟ ಮಾಡಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ವಾಣಿಜ್ಯೀಕರಣದ ಮೂಲಕ ಮಾರುಕಟ್ಟೆಯಲ್ಲಿ ಲಭ್ಯವಾಗಲಿದೆ ಎಂದು ತಿಳಿಸಿದ್ದಾರೆ. ರೈತರಿಗೆ ಹೇಗೆ ಅನುಕೂಲ? ಉತ್ಪನ್ನ ಸೇವನೆಯಿಂದ ಹಸುಗಳಲ್ಲಿ ನಿಯಮಿತ ಗರ್ಭಧಾರಣೆ, ಹೈನುಗಾರಿಕೆಯಲ್ಲಿ ತೊಡಗಿದ ಕೃಷಿಕರಿಗೆ ಲಾಭದಾಯಕ ಹಾಗೂ ಹೆಚ್ಚು ಹಾಲು ನೀಡಲಿದ್ದು, ಜೊತೆಗೆ ಸಂತಾನೋತ್ಪತ್ತಿ ವೃದ್ಧಿ ಜೊತೆಗೆ ಹೈನುಗಾರಿಕೆಗೆ ಕಡಿಮೆ ಖರ್ಚು, ಹೆಚ್ಚು ಲಾಭ ಎಂದು ತಿಳಿಸಿದ್ದಾರೆ. ಡಾಕ್ಟರ್ ಆರಂಗಸ್ವಾಮಿ, ಪ್ರಧಾನ ವಿಜ್ಞಾನಿ, N I I A N P ಇವರ ಪ್ರಕಾರ ಸಾಮಾನ್ಯವಾಗಿ ಪ್ರೌಢ ಹಸುಗಳು ಗರ್ಭಧರಿಸಿದಾಗ ಪ್ರತಿ ವರ್ಷ ಒಂದು ಕರು ಹಾಕಲಿದೆ. ಹದಿನಾರರಿಂದ ಹದಿನೆಂಟು ತಿಂಗಳು ಕಳೆದರೂ ಪದೇ ಪದೇ ಗರ್ಭ ನಿಲ್ಲದೆ ಹೋದಲ್ಲಿ ಈ ಫರ್ಟಿಮಿನ್ ಪ್ಲಸ್ ಉತ್ಪನ್ನವನ್ನು ರಾಸುಗಳಿಗೆ ತಿನ್ನಿಸುವುದರಿಂದ ಹೆಚ್ಚು ಅನುಕೂಲವಾಗಲಿದೆ. ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ. ಹಾಗೆಯೇ ದೊಡ್ಡಬಳ್ಳಾಪುರದ ವಿನೋದ್ ಎಂಬ ರೈತ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೇಳುವ ಪ್ರಕಾರ, ನಮ್ಮ ಗ್ರಾಮದಲ್ಲಿ ನಲವತ್ತಕ್ಕೂ ಹೆಚ್ಚು ಹಸುಗಳು ಗರ್ಭಧರಿಸದೆ ಸಮಸ್ಯೆ ಎದುರಿಸುತ್ತಿದ್ದವು. ಸಂಸ್ಥೆಯ ವೈದ್ಯರು ಇಲ್ಲಿಗೆ ಭೇಟಿ ನೀಡಿ ಲಸಿಕೆ ಜೊತೆಗೆ ಫರ್ಟಿಮಿನ್ ಪ್ಲಸ್ ತಿನ್ನಿಸಲು ಉಚಿತವಾಗಿ ನೀಡಿದ್ದರು. ಆರು ತಿಂಗಳ ಬಳಿಕ ಹಸುಗಳು ದೇಹ ತೂಕ ಹೊಂದಿ ಉತ್ತಮ ಮೈಕೊಟ್ಟು ಬಂದಿದೆ.
ದೇವರ ಒಂದು ಕೃಪೆ ಇದ್ದರೆ ಅಸಾಧ್ಯವಾದದ್ದು ಸಾಧ್ಯವಾಗುತ್ತದೆ ಎನ್ನುವುದಕ್ಕೆ ಕೆಲವು ಅದ್ಭುತ ದೃಷ್ಟಾಂತಗಳೊಂದಿಗೆ ಅಭಿಪ್ರಾಯ ವ್ಯಕ್ತಪಡಿಸುವ ಬಸವಣ್ಣವರ ಈ ಒಂದು ವಚನದಲ್ಲಿ ಪವಾಡ ಜರುಗುತ್ತವೆ ಎಂಬ ಅರ್ಥವಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.